ನಾನು ಚಾಲೆಂಜನ್ನು ಕೊಡ್ತಾ ಇದ್ದೇನೆ ಎಂ ಬಿ ಪುರಾಣಿಕರಿಗೆ. ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾಗಿದ್ದುಕೊಂಡು ಹೇಗೆ ನಾವು ವೀರೇಂದ್ರ ಹೆಗ್ಗಡೆ ಅವರಂಥ ಕಳ್ಳನಿಗೆ, ದೇವರ ದೇವರ ಭೂಮಿಯನ್ನು ಕದ್ದವನಿಗೆ, ಕಳ್ಳ ಅಂದ್ರೆ ದೇವರ ಭೂಮಿ ಕದ್ದವನು, ನಿಮ್ಮ ಸ್ಟ್ಯಾಂಡ್ ಏನಂತ ಹೇಳಿ, ದೇವರ ಭೂಮಿ ಕದ್ದದ್ದು ಸರಿ ಅಂತ ಹೇಳಿ, ದೇವಸ್ಥಾನದ ಹಣದ ಲೆಕ್ಕಾಚಾರ ಇಲ್ಲದೆ ಅವರ ಅದನ್ನು ದುರ್ಬಳಕೆ ಮಾಡೋದು ಸರಿ ಅಂತ ಹೇಳಿ, ಇದನ್ನೆಲ್ಲ ಮಾಡದೆ ನೀವು ಅವರಿಗೆ ನೀವು ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿದ್ದುಕೊಂಡು ಅವರಿಗೆ ಸಪೋರ್ಟ್ಗೆ ನಿಲ್ತೀರಂತೇಳಿ ಆದ್ರೆ ವಿಶ್ವ ಹಿಂದೂ ಪರಿಷತ್ತಿನ ಮರ್ಯಾದೆ ನೀವು ತೆಗೆದ ಹಾಗೆ. ಸರ್ಕಾರಿ ಭೂಮಿ ಲಭ್ಯ ಯಾವುದುಂಟು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡಬೇಕಾದ ದಲಿತರಿಗೆ. ಆ ಪ್ರಕಾರದಲ್ಲಿ ಹೆಗಡೆ ಅವರಿಗೆ ಹೋಗಿ ಕೇಳಬೇಕೋ ಬೇಡ, ನೀವು ಭೂಮಿಯನ್ನು ದಲಿತರಿಗೆ ಕೊಡಬೇಕಾದ ನೀವು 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 ತಿಂದು ಹಾಕಿದ್ರಂತ ಹೇಳ್ಬೇಕೋ ಬೇಡ. ಲಕ್ಷ್ಮೀಶ್ ತೋಳ್ಪಾಡಿ ಅವರು ಅದನ್ನೇ ಹೇಳುವಂಥದ್ದು. ಪರಮ ಘಾತಕ ಕೆಲಸ ವೀರೇಂದ್ರ ಹೆಗ್ಗಡೆ ಅವರು ಮಾಡೋದಂದ್ರೆ ದಲಿತರಿಗೆ ಮಾಡಿರುವಂತಹ ಅನ್ಯಾಯ. ದೇವರ ದರ್ಶನಕ್ಕೆ ಬರುವಂತಹ ಭಕ್ತರಿಗಾಗಿ ಹೂದೋಟ ಮತ್ತು ಮೃಗಾಲಯ ನಿರ್ಮಾಣ ಮಾಡ್ಲಿಕ್ಕೆ ಅಂತ ಕೊಂಡು ಹೇಳಿ ಸರ್ಕಾರಕ್ಕೆ ಶಾಂತಿವನ ಟ್ರಸ್ಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ತಾರೆ. ಅವರಿಗೆ ಆ ಉದ್ದೇಶಕ್ಕಾಗಿ ಹದಿನಾಲ್ಕು ಎಕರೆ ಅರವತ್ತೈದು ಸೆಂಟ್ಸ್ ಭೂಮಿ ಮಂಜೂರಾಗ್ತದೆ. ಅದು ಎಲ್ಲಿ ಅಂತ ಹೇಳಿದ್ರೆ ಮೊನ್ನೆ ಸೌಜನ್ಯ ಒಂದು ಕೊಲೆ ಪ್ರಕರಣ ಏನಾಯ್ತೋ ಅಲ್ಲಿಯೇ ಈ ಒಂದು ಭೂಮಿ ಅವರಿಗೆ ಮಂಜೂರಾಗಿರುವಂತದ್ದು. ಇದರಲ್ಲಿ ಸ್ಪಷ್ಟವಾಗಿ ಹೂದೋಟ ಮತ್ತು ಮೃಗಾಲಯಕ್ಕೆ ಅಂತ ಹೇಳಿದೆ. ಇವರು ಏನು ಮಾಡಿದ್ರು ಅಂತ ಹೇಳಿದ್ರೆ ಅದನ್ನು ಮಂಜೂರಾತಿಯ ಉದ್ದೇಶವನ್ನೇ ಹೊಡೆದು ಹಾಕಿ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಮತ್ತು ನಿವೃತ್ತ ಅಧಿಕಾರಿಗಳ ವಿಶ್ರಾಂತಿ ಗೃಹಕ್ಕೆ ಅಂತ ಮಾಡಿ ಕೊನೆಗೆ ಈಗ ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇದೆ. ಅದು ಶ್ರೀಮಂತರಿಗಾಗಿ ಇರುವಂತಹ ಕೋಟಿ ಕಟ್ಟಲೆ ಆದಾಯ ತರುವಂತಹ ಒಂದು ಒಂದು ಉದ್ಯಮ ಆಗಿದೆ. ಸಂತೋಷಿಗಿಂತ ಮೊದಲು ಅಖಿಲ ಭಾರತೀಯ ಸಂಘಟನಾ ಕಾರ್ಯದರ್ಶಿ ಇದ್ದು ರಾಮಲಾಲ್ಜಿ ಅವರು. ರಾಮಲಾಲ್ಜಿ ಮತ್ತು ದತ್ತಾಜಿ ಅವರ ಹತ್ರ ಜಯದೇವರು ಮಾತಾಡಿ ಬಹಳ ಸ್ಪಷ್ಟವಾಗಿ ಇವರ ಕಥೆಗಳನ್ನೆಲ್ಲ ಹೇಳಿ ಮಾಡಿಕೊಟ್ಟದನ್ನು ಹೇಳಿ ಕೊನೆಗೆ ಅಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದರು, ಇನ್ನು ಅವರಿಗೆ ನಾವು ಯಾವುದೇ ಸ್ಥಾನಮಾನಗಳನ್ನು ಕೊಡಬಾರದು ನಮ್ಮ ಸಂಘ ಪರಿವಾರದಲ್ಲಿ, ಹಾಗೇನೆ ಕಾನೂನು ಪ್ರಕಾರದವರು ಅವರೇ ನೋಡ್ಕೊಳ್ಳಿ, ನಾವು ಅದಕ್ಕೆ ಯಾವುದೇ ಅಂದರೆ ಅವರಿಗೆ ಸಪೋರ್ಟಿವ್ ಆಗಿ ಹೋಗುವಂಥದ್ದು ಬೇಡ ಅನ್ನೋದು ಹೇಳಿದ್ರು. ಇವರು ಸ್ಪಷ್ಟವಾಗಿ ಜಯದೇವರು ನಮ್ಮ ಹತ್ರ ಹೇಳಿದರು. ನಾ ಕೃಷ್ಣಪ್ಪನವರು ಅವರು ತೀರಿದ್ದಾರೆ ಈಗ. ಅವರು ಹೇಳಿದ್ರು ಎಲ್ಲ ಎರಡು ಎರಡು ರೌಂಡ್ನಲ್ಲಿ ಮಾತುಕತೆ ಆಗಿದೆ. ಕೇಶವಕೃಪದಲ್ಲಿ ಆಗಿರುವಂಥದ್ದು ಎಲ್ಲ ಕೇಶವಕೃಪದಲ್ಲಿ ಮತ್ತು ಜಯದೇವರು ಇಲ್ಲಿದ್ದರು ರಾಷ್ಟ್ರೋತ್ಥಾನ ಬೆಂಗಳೂರಿನಲ್ಲಿ ಅಲ್ಲಿ ಅಲ್ಲಿ ಹೇಳಿದರು, ಇಲ್ಲ ನೀವು ಮುಂದುವರಿಸಿ ಅಂತಕೊಂಡು ಹೇಳಿ ಸ್ಪಷ್ಟವಾಗಿ ಹೇಳಿದ್ರು.
ಬೆಂಗಳೂರಲ್ಲಿ.
ಆದರೆ ಸ್ವಲ್ಪ ನಿಧಾನಕ್ಕೆ ಏಕ್ದಮ್ ಒಂದು ಇದು ಮಾಡಿಬಿಟ್ಟು ನಿಧಾನಕ್ಕೆ ಹೋಗ್ತಾ ಇರಿ, ಯಾಕಂದರೆ ಅವರಿಗೂ ಕೂಡ ಒಂದು ಹೆಸರಿದೆ, ಆದ್ದರಿಂದ ಸ್ವಲ್ಪ ನಿಧಾನವಾಗಿ ಹೋಗಿ ಅಂತ ಹೇಳಿ ಆರ್ ಎಸ್ ಎಸ್ನ ಟಾಪ್ನವರು ಹೇಳಿದ್ದಾರೆ, ನಾವು ಹೋಗುವಂಥ ದಾರಿ ಸರಿ ಅಂತ ಹೇಳಿಕೊಂಡು ಹೇಳಿ ಏನು ಅದಕ್ಕೆ ಇದಿರಲಿ. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿಗ ನಾನು ಹೆಸರು ತೆಗೆದು ಮಾಧ್ಯಮದ ಎದುರಿಗೆ ಹೇಳ್ತೇನೆ, ನಾನು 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 ಚಾಲೆಂಜನ್ನು ಕೊಡ್ತಾ ಇದ್ದೇನೆ ಎಂ ಬಿ ಪುರಾಣಿಕರಿಗೆ. ನೀವು ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾಗಿದ್ದುಕೊಂಡು ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾಗಿದ್ದುಕೊಂಡು ಹೇಗೆ ನಾವು ವೀರೇಂದ್ರ ಹೆಗ್ಗಡೆ ಅವರಂಥ ಕಳ್ಳನಿಗೆ ದೇವರ ದೇವರ ಭೂಮಿಯನ್ನು ಕದ್ದವನಿಗೆ, ಕಳ್ಳ ಅಂದರೆ ದೇವರ ಭೂಮಿ ಕದ್ದವನು, ನಿಮ್ಮ ಸ್ಟ್ಯಾಂಡ್ ಏನಂತ ಹೇಳಿ, ದೇವರ ಭೂಮಿ ಕದ್ದದ್ದು ಸರಿ ಅಂತ ಹೇಳಿ, ದೇವಸ್ಥಾನದ ಹಣದ ಲೆಕ್ಕಾಚಾರ ಇಲ್ಲದೆ ಅವರು ಅದನ್ನು ದುರ್ಬಳಕೆ ಮಾಡೋದು ಸರಿ ಅಂತ ಹೇಳಿ, ಇದನ್ನೆಲ್ಲ ಮಾಡದೆ ನೀವು ಅವರಿಗೆ ನೀವು ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿದ್ದುಕೊಂಡು ಅವರಿಗೆ ಸಪೋರ್ಟ್ಗೆ ನಿಲ್ತೀರಂತೇಳಿ ಆದರೆ ವಿಶ್ವ ಹಿಂದೂ ಪರಿಷತ್ತಿನ ಮರ್ಯಾದೆ ನೀವು ತೆಗೆದ ಹಾಗೆ. ಸೊ ಇದನ್ನು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಸೊ ಇವರೆಲ್ಲ ಈಗ ಇವರಿಗೆ ಸಪೋರ್ಟ್ ಇಲ್ಲಿ ಲೋಕಲ್ ಈ ಈ ಪ್ರಕಾರ ಇರುವುದರಿಂದ ಈಗ ನಳಿನ್ ಕುಮಾರ್ ಆದರೂ ಕೂಡ ಸ್ಪಷ್ಟವಾಗಿ ಇದ್ರ ಮಾತಾಡಬೇಕೋ ಬೇಡ, ಹೇಳಬೇಕೋ ಬೇಡ, ಯಾ ಏನು ಹೇಳಬೇಕು ನಾವು, ನೀವು ಬೇರೆ ಏನೇ ಹೇಳೋದು ಬೇಡ. ಅಲ್ಲಿರುವಂಥ ಅಕ್ರಮಗಳು ಯಾವುದೆಲ್ಲ ಉಂಟೋ, ಭೂ ದಲಿತರಿಗೆ ಭೂಮಿ ಕೊಡ್ಬೇಕು. ಕೋಟ ಶ್ರೀನಿವಾಸ ಪೂಜಾರಿ ಅವರು ಹೇಳಿದ್ರು, ನಾವು ಹೋಗಿ ಹೋಗಿದ್ದಾಗ ಅವರು ಇಲ್ಲ ಧರ್ಮಸ್ಥಳದಿಂದ ನಾವು ಶುರು ಮಾಡ್ತೇವೆ, ಅದನ್ನು ಒಂದು ಎಕರೆ ಪ್ರಕಾರ ಕೊಡುವಂಥದ್ದು ಅಂತ ಹೇಳಿದ್ರು. ಅಲ್ಲಿ ಮುನ್ನೂರು ಎಕರೆಗಿಂತ ಹೆಚ್ಚು ಇವರು ಗೌರ್ಮೆಂಟ್ ಭೂಮಿನ ಅತಿಕ್ರಮಣ ಮಾಡಿದ್ರಲ್ಲ, ಅಲ್ಲಿ ದಲಿತರಿಗೆ ಒಂದೊಂದು ಐದೈದು ಸೆಂಟ್ಸ್ ಕೂಡ ಹದಿನಾಲ್ಕು ಕುಟುಂಬಗಳಿಗೆ ಕೊಟ್ಟಿಲ್ಲ. ಮಾತ್ರ ಅಲ್ಲ, ನೂರ ಸಾವಿರದ ಚಿಲ್ಲರೆ ಪಾಪ್ಯುಲೇಷನ್ ಇರುವಂಥದ್ದು. ಎಷ್ಟೋ ಮಂದಿಗೆ ಒಂದು ಎಲ್ಲ ಇರುವಂಥ ಇಪ್ಪತ್ತು ಸೆಂಟ್ಸ್, ನಲ್ವತ್ತು ಸೆಂಟ್ಸ್, ಐವತ್ತು ಸೆಂಟ್ಸ್ ಎಲ್ಲ ಇರುವಂಥದ್ದು. ಎರಡೆರಡು ಎಕರೆ ಕೊಡಿ ಅಂದರೆ ಒಂದೊಂದು ಎಕರೆ ಪ್ರಕಾರ ಕೊಡುವಂಥ ವ್ಯವಸ್ಥೆ ಮಾಡುವಂತ ಹೇಳಿ. ಸರ್ಕಾರಿ ಭೂಮಿ ಲಭ್ಯ ಯಾವುದುಂಟು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡಬೇಕಾದ ದಲಿತರಿಗೆ. ಅದಕ್ಕೆ ಇವರಿಗೆ ಇವರು ಇವರು ಇವರೀಗ ಆ ಪ್ರಕಾರದಲ್ಲಿ ಹೆಗಡೆಯವರಿಗೆ ಹೋಗಿ ಕೇಳಬೇಕೋ ಬೇಡ, ನೀವು ಭೂಮಿಯನ್ನು ದಲಿತರಿಗೆ ಕೊಡಬೇಕಾದ ನೀವು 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 ತಿಂದು ಹಾಕಿದ್ರಂತ ಹೇಳಬೇಕೋ ಬೇಡ, ಸರ್ಕಾರ ಆ ಪ್ರಕಾರ ಆದೇಶ ಮಾಡ್ಕೊಂಡು ಮಾಡಬೇಕೋ ಬೇಡ. ಇವರೆಲ್ಲರೂ ಕೂಡ ಹೆಗಡೆಯವರಿಗೆ ಸಪೋರ್ಟಾಗಿ ನಿಲ್ಲುವಂಥದ್ದಂಥದಕ್ಕೆ. ಸೊ ಆದ್ದರಿಂದ ಈಗ ಅಲ್ಲಿ ದಲಿತರೇ ಎದ್ದಿದ್ದಾರೆ, ಎಂ ಬಿ ಕರಿ ಅಂತ ಇದ್ದಾರೆ, ದಲಿತರ ಭೂ ಹಕ್ಕೊತ್ತಾಯ ಸಮಿತಿ ಅಂತ ಕೊಂಡು ರಚನೆ ಆಗಿದೆ. ಈ ದಲಿತರ ಭೂ ಹಕ್ಕೊತ್ತಾಯದ ನಡಿಗೆ ಬೀದಿನ ಕಡೆಗೆ ಅಂತ ಸಮೇತ ಆಗುವಂಥ ದಲಿತರು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದರ ಬಗ್ಗೆ ಅಂದರೆ ಅವರ ಭೂಮಿಯ ಹಕ್ಕು ಅದು. ಲಕ್ಷ್ಮೀಶ್ ತೋಳ್ಪಾಡಿ ಅವರು ಅದನ್ನೇ ಹೇಳುವಂಥದ್ದು. ಪರಮ ಘಾತಕ ಕೆಲಸ ವೀರೇಂದ್ರ ಹೆಗ್ಗಡೆ ಅವರು ಮಾಡೋದಂದ್ರೆ ದಲಿತರಿಗೆ ಮಾಡಿರುವಂಥ ಅನ್ಯಾಯ, ಅವರ ಹಕ್ಕಿನ ಭೂಮಿಯನ್ನು ಇವರು ತಿಂದು ಹಾಕಿರುವಂಥದ್ದು. ಉಜಿರೆಯಲ್ಲಿ ನಲವತ್ನಾಲ್ಕು ಎಕರೆ ಡಿ ಸಿ ಮನ್ನ ಭೂಮಿ ಇವರ ಹೆಸರಿನಲ್ಲಿ ಉಂಟು. ಈಗ ಡಿ ಸಿ ಮನ್ನ ಭೂಮಿ ಈಗ ತುಂಬ ಹಿಂದೆ ಕೊಟ್ಟದ್ದಿರ್ಬೋದು, ಪರ್ಯಾಯವಾಗಿ ಕೊಡಬೇಕಲ್ಲ ಅದಕ್ಕೆ.
ಈ ದಲಿತರ ಸ್ವತ್ತಿನ ರಕ್ಷಣೆಗೆ ಕಾನೂನಿನಲ್ಲಿ ತುಂಬ ಪ್ರಬಲವಾದಂಥ ಒಂದು ಕಾನೂನಿನ ಬಲ ಇದೆಯಲ್ವ, ಅವರಿಗೆ ಸಪೋರ್ಟ್ ಇದೆ.
ಹೌದು ಹೌದು ಹೌದು
ಆ ಸಪೋರ್ಟ್ ಸಿಸ್ಟಮಲ್ಲಿ ಅವರನ್ನು ಹತ್ತಿಕ್ಕಬೋದಲ್ಲ
ಅಲ್ಲ, ಅದು ಅಂದರೆ ದಲಿ ಈಗ ಡಿ ಸಿ ಮನ್ನ ಭೂಮಿ, ಡಿ ಸಿ ಮನ್ನ ಭೂಮಿಯನ್ನು ಅವರು ಕಬಳಿಸಿದ್ದಾರೆ ಅಂತಿದೆ. ಆದರೆ ಅಲ್ಲಿ ಏನಿದೆ ಅಂತ ಹೇಳಿದ್ರೆ ಈಗ ಅಲ್ಲ, ಅದು ಇವರಿಗಿಂತ ಹಿಂದೆ ಅದು ಅವರಿಗೆ ಸಿಕ್ಕಿರುವಂಥದ್ದು. ನಾವೀಗ ಮಾಹಿತಿ ಮೇಲೆ ಸಿಕ್ಕಿದೆ ನಮಗೆ ಅದು, ಇವರ ಕಾಲದಲ್ಲೆಲ್ಲ, ಇವರ ಹಿಂದಿನವರ ಕಾಲದಲ್ಲಿ ತಗೊಂಡಿರುತ್ತೆ ಡಿ ಸಿ ಮನ್ನ ಭೂಮಿ ನಲವತ್ನಾಲ್ಕು. ಆದ್ದರಿಂದ ನಾವು ಈಗ ನಮ್ಮ ಬೇಡಿಕೆ ಇರುವಂಥದ್ದು ಅದಕ್ಕೆ ಪರ್ಯಾಯವಾಗಿ ನೀವು ಭೂಮಿಯನ್ನು ಕೊಡಿ ಅಂತ. ಆದರೆ ಅದನ್ನು ತಗೊಳ್ಬೇಕಾದ ಕ್ರಮ ಯಾರು ತಗೊಳ್ಬೇಕು?
ಸರ್ಕಾರದವರು.
ಸರ್ಕಾರ ತಗೊಳ್ಬೇಕು. ಸೊ ಸರ್ಕಾರದ ಮೇಲೆ ಒತ್ತಡವನ್ನು ತರುವಂಥದ್ದನ್ನು ನಾವು ಮಾಡ್ತಿರುವಂಥದ್ದು. ಇನ್ನು ಮುಂದಿನ ಹಂತದಲ್ಲಿ ಎಲ್ಲಿ ಕಾನೂನಿನ ಎಡೆ ಸಿಗ್ತದೋ ಆಗ ಕಾನೂನಿನ ಮುಖಾಂತರ ಹೋಗೋದಕ್ಕೆ ಅದು ಮಾಡ್ತದೆ. ಇನ್ನು ಧರ್ಮಸ್ಥಳದಲ್ಲಿರುವಂಥದ್ದಕ್ಕೆ ಆಲ್ರೆಡಿ ಈಗ ಹಿಂದಿನ ಸಚಿವ ಅಂಗಾರ ಮತ್ತು ಸುನಿಲ್ ಅವರಿಬ್ಬರಿಗೂ ಕೂಡ ನಾವು ರೆಪ್ರೆಸೆಂಟೇಷನ್ ಸ್ಟ್ರಾಂಗ್ ಆಗಿ ದಲಿತರ ಭೂ ಹಕ್ಕೊತ್ತಾಯ ಸಮಿತಿಯಿಂದ ಕೊಟ್ಟಿರುವಂಥದ್ದು. ಅವರು ನೋಟ್ಸ್ ಹಾಕಿದ್ದಾರೆ. ಈಗ ನೋಟ್ಸ್ ಹಾಕಿ ಅದನ್ನು ಸರ್ವೆ ಮಾಡಿ ಅದನ್ನು ನನಗೆ ವರದಿ ಒಪ್ಪಿಸಬೇಕಂತ ಹಾಕಿದ್ದಾರೆ ಹಾಕಿದ್ದಾರೆ. ಆದರೆ ಇಲ್ಲಿ ಹರೀಶ್ ಪೂಂಜ ಇದ್ದಾರಲ್ಲ, ಇಲ್ಲಿ ಅದು ಬಂದದ್ದು ತಹಸೀಲ್ದಾರಿಗೆ, ತಹಸೀಲ್ದಾರಿಗೆ ಬಂದ ಕೂಡಲೇ ಅದನ್ನು ಹರೀಶ್ ಪೂಂಜ ಅಲ್ಲಿ ಅಲ್ಲಿಗೆ ಅದನ್ನು ಚಪೆ ಮಾಡಿ ಇಡುವಂಥದ್ದನ್ನು ಮಾಡಿದ್ದಾರೆ. ಆದರೆ ಈಗ ಅದನ್ನೀಗ ವಸಂತ ಬಂಗೇರರು ಮೊನ್ನೆ ತಹಸೀಲ್ದಾರಿಗೆ ಹೇಳಿದ್ದಾರೆ, ಅವರೇ ರೈಟಿಂಗ್ನಲ್ಲಿ ಸಹ ಕೊಟ್ಟಿದ್ದಾರೆ, ನಾವು ಸಹ ಫಾಲೋ ಮಾಡ್ತಾ ಇದ್ದೇವೆ. ಈಗ ಅದು ಸರ್ಕಾರಿ ಭೂಮಿದ್ದೆಲ್ಲವನ್ನು ಕೂಡ ಸರ್ವೆ ಮಾಡುವಂಥದ್ದು ಧರ್ಮಸ್ಥಳದಲ್ಲಿ ಆಗುವಂಥದ್ದಾಗ್ತದೆ. ಮತ್ತು ಅದು ಖಂಡಿತವಾಗಿಯೂ ಕೂಡ ಅದೀಗ ಬರ್ತದೆ. ಹಾಗೆ ಇಲ್ಲಿ ಬೆಳ್ತಂಗಡಿಯಲ್ಲಿ ಸಾರ್ವಜನಿಕವಾಗಿರುವಂಥ ಒಂದು ಸಮಾಜ ಮಂದಿರವನ್ನು ಇವರು ದೂಡಿ ಹಾಕಿ ಇವರು ಕಲ್ಯಾಣ ಮಂಟಪ ಮಾಡಿದ್ದಾರೆ. ಅದನ್ನು ಸರ್ವೆ ಮಾಡಲಿಕ್ಕೆ ಮಾಡಿದಾಗ ಹರೀಶ್ ಪೂಂಜ ಅದನ್ನು ತಡೆದಿದ್ದಾರೆ. ಆಗುದಿಲ್ಲ ಈಗ ಇನ್ನು ಮತ್ತೆ ಪುನಃ ಈಗ ಆಗ್ತದೆ. ಅಲ್ಲಿ ಕೂಡ ಎನ್ಕ್ರೋಚ್ಮೆಂಟ್ ಇದೆ, ಅದರಲ್ಲಿಯೂ ಕೂಡ ಅವರಿಗೆ ಸಂಕಷ್ಟ ಇದ್ದೇ ಇದೆ, ಮಾಡು ಮಾಡ್ತಾರೆ. ಸೊ ಹೀಗೆ ಈ ಕಾನೂನಿನ ಬಲ ಅವರಿಗೆ ಆಗುದಿಲ್ಲ ಅಂತ ಕೇಳಿದರೆ ಆಗ್ತದೆ. ಅದ ಅದಕ್ಕೆ ಉದಾಹರಣೆಗಳನ್ನು ನಾವಿಲ್ಲಿ ಕೊಟ್ಟಿದ್ದೇವೆ, ಮಾಡ್ತೇವೆ. ಸ್ವಲ್ಪ ತಡ ಆಗ್ಬೋದು ಇದೆಲ್ಲವೂ ಕೂಡ, ಯಾಕಂದರೆ ಅವರು ಹಂಪ್ಸ್ ಕ್ರಿಯೇಟ್ ಮಾಡ್ತಾರೆ. ಅವರು ಏನು ಮಾಡ್ತಾರೆ, ಈ ಕಾನೂನಿನ ಟೆಕ್ನಿಕಾಲಿಟಿಯನ್ನು ಬಳಸಿಕೊಂಡು ಈ ತಡೆಯಾಜ್ಞೆ ತರೋದು, ವಿಳಂಬ ನೀತಿ ಅನುಸರಿಸುವುದು, ಹೀಗೆ ಮಾಡ್ಕೊಂಡು ಹೋಗ್ತಾರೆ. ಹೊರತು ಅಂತಿಮವಾಗಿ ಅವರಿಗೆ ಅದರಲ್ಲಿ ಜಯ ಇಲ್ಲ.
ಜಯ ಇಲ್ಲ,
ಅದು ಅದು ನೂರಕ್ಕೆ ನೂರು ನಮ್ಮ. ಮತ್ತೀಗ ಸಾಮಾಜಿಕವಾಗಿ ಈಗ ಸೌಜನ್ಯ ವಿಷಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರ ಒಂದು ವಿರುದ್ಧವಾದ ವಾತಾವರಣ, ಅವರೊಬ್ಬರು ಬಹಳ ಕ್ರೂರಿ ಅತ್ಯಾಚಾರಿ, ಅತ್ಯಾಚಾರಿಗೆ ಸಪೋರ್ಟ್ ಮಾಡೋರು ಅನ್ನುವಂಥದ್ದು ಯಾವುದುಂಟು, ಇದು ಅವರಿಗೆ ಯಾವ ಮಟ್ಟದಲ್ಲಿ ತಿರುಗ್ತದೆ ಅಂತ ಹೇಳಲಿಕ್ಕೂ ಬರೋದಿಲ್ಲ. ಯಾಕಂದರೆ ಅಷ್ಟು ಸೌಜನ್ಯ ಪರವಾದ ಒಂದು ಭಾವನೆ ಜನಗಳಲ್ಲಿ ಬೇರೂರು ಬಿಟ್ಟಿದೆ.
ಜನಗಳಲ್ಲಿ ಬೇರೂರು ಬಿಟ್ಟಿದೆ.
ಹಾಗೆ ಅದು ಇದು ನಮ್ಮ ಆ ಮಾವ ಆನೆ ಮಾವುತನನ್ನು ಕೊಂದಿರುವಂಥದ್ದು ಇರಬಹುದು, ಪದ್ಮಲತದ್ದಿರ್ಬೋದು, ವೇದವಲ್ಲಿದ್ದಿರ್ಬೋದು, ಅಲ್ಲಿ ನೂರು.
ಹ್ಮ್
ನಾವು ಆಗ ಫಸ್ಟ್ ಇದಾದಾಗಲೂ ಕೂಡ ನಾವೇ ಅದನ್ನು ಮಾಹಿತಿ ತೆಗೆದದ್ದು ಎಲ್ಲ ನಾನ್ನೂರ ಐವತ್ತೆರಡು ಆತ್ಮಹತ್ಯೆ ಮತ್ತು ಹದಿನಾರು ಕೊಲೆ ಅಂತ ಆಗ ಫಸ್ಟಿಗೆ ನಾವು ಅದನ್ನು ತೆಗೆದಿದ್ದೇವೆ ಮಾಡ್ಕೊಂಡು.
ಹೌದು,
ನನ್ನ ಮೇಲೆ ಆಗ ಒಂದು ನಾವು ಅವರ ಮನೆಗೆ ಹೋಗಿ ವಿಸಿಟ್ ಮಾಡಿ ನಮ್ಮ ಟೀಮ್ ಒಂದು ಎಸ್ ಎಮ್ ಎಸ್ ಮಾಡಿದ್ದಿತ್ತು, ಇದು ಸಿ ಬಿ ಐ ತನಿಖೆಗೆ ಒಪ್ಪಿಸಬೇಕಂತ, ಸಮಾನ ಮನಸ್ಕರುಗಳು ಒಟ್ಟು ಸೇರಿ ಕಾನೂನು ಕ್ರಮಕ್ಕೆ ಮಾಡಬೇಕಂತ ಒಂದು ಎಸ್ ಎಮ್ ಎಸ್ ಮಾಡಿದ್ವಿ. ಅದನ್ನು ಆಗ ಯೋಗೇಶ್ ಕುಮಾರ್ ಎಸ್ ಐ ಇದ್ದದ್ದು. ನನ್ನ ಮೇಲೆ ನನ್ನ ಮೇಲೆ ಕೇಸುಗಳು ಸುಮಾರು ನಾಲ್ಕೈದು ಎಫ್ ಐ ಆರ್ಗಳು, ಒಂದು ಏಳೆಂಟು ಕೇಸುಗಳು ಈ ಇದು ಬಿಟ್ಟು, ಈಗಿರುವಂಥ ಕೇಸ್ ಬಿಟ್ಟು ಮಾಡಿದ್ದಾರೆ, ಎಲ್ಲವೂ ಬಿಟ್ಟು ಹೋಗಿದೆ. ಈ ಕೋರ್ಟಿಗೆ ವಿರುದ್ಧವಾಗಿರುವಂಥದ್ದು ಮಾತ್ರ ಈಗ ಕೋರ್ಟಿಗೆ ವಿರುದ್ಧ ಅಂದರೆ ಅವಿಧೇಯತೆಯ ತಡೆಯಾಜ್ಞೆ ಅವಿಧೇಯತೆದು ಮಾತ್ರ ಬಿಟ್ಟರೆ ಬಾಕಿದ್ದು ಯಾವುದು ಕೂಡ ಇಲ್ಲ.
ಬರ್ತದೆ,
ಎಷ್ಟು ಸಾಧ್ಯ ಉಂಟೋ ಅಷ್ಟು ಹಿಂಸೆಯನ್ನು ಮಾಡಿದರೆ ಆ ಯೋಗೇಶ್ ಎಸ್ ಐಯನ್ನು ಹಿಡ್ಕೊಂಡವರು ಮಾಡಿದ್ದಾರೆ.
ವರ್ಕೌಟ್ ಆಗಲ್ಲ.
ಆ ಎಸ್ ಎಮ್ ಎಸ್ ಇಟ್ಕೊಂಡು ಎಫ್ ಐ ಆರ್ ಮಾಡಿದರು. ಎಫ್ ಐ ಆರ್ ಮಾಡಿದರು, ಮತ್ತು ಅದು ಬಿದ್ದೋಯ್ತದು. ಯಾಕಂದರೆ I T ಆ್ಯಕ್ಟ್ನ ಅಮೆಂಡ್ಮೆಂಟ್ ಆಗಿ I T act amendment ಆಗಿ ಅದು ಅದರಿಂದ ಆ ಕಾರಣಕ್ಕಾಗಿ ಬಿದ್ದು ಹೋಯಿತು. ಅಲ್ಲಿ ಮ್ಯಾನೇಜರ್ ಎನ್ ಆರ್ ಉಡುಪ ಆ ಎಸ್ ಎಮ್ ಎಸ್ ಅನ್ನು ಹಿಡ್ಕೊಂಡು ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಡ್ಯಾಮೇಜಸ್ ಸೂಟ್ ಫೈಲ್ ಮಾಡಿದರು.
ಐದಾರು ವರ್ಷದ ನಂತರ ಮತ್ತೆ ಎಪ್ಪತ್ತೈದು ಲಕ್ಷ ರೂಪಾಯಿ ನನಗೆ ಡ್ಯಾಮೇಜಸ್ಸಿಗೆ ಆರ್ಡರ್ ಆಯ್ತು. ಈಗ ಹೈಕೋರ್ಟ್ನಲ್ಲಿ ಉಂಟು, ಕೆ ಪಿ ಎಲ್ನಲ್ಲಿ ಉಂಟು. ಅದಕ್ಕೆ ನನ್ನ ಪ್ರಾಪರ್ಟಿಯನ್ನು ಕೂಡ ಶ್ಯೂರಿಟಿಯಾಗಿ ಕೊಟ್ಟದ್ದು ಉಂಟು. ಈಗ ಖಾಲಿ ಒಂದು ಎಸ್ ಎಮ್ ಎಸ್, ಧರ್ಮಸ್ಥಳದ ದೊರೆಯ ಪಾತ್ರ ಇದರಲ್ಲಿ ಇದೆ, ಇದನ್ನು ಸಪ್ರೆಸ್ ಮಾಡೋದರಲ್ಲಿ ಅಂತ. ದೊರೆ ಅಂದರೆ ವೀರೇಂದ್ರ ಹೆಗ್ಗಡೆ. ಅವ್ರು ನಾನು ಕಳಿಸಿದ್ದೆ.
ಯಾರು ಎಸ್ ಎಮ್ ಎಸ್ ಕಳಿಸಿದ್ಯಾರು?
ಯಾರಿಗೆ ಕಳಿಸಿದ್ದನ್ನು ಅವರು ಅದನ್ನು ಮಾಡಲಿಲ್ಲ, ಅದನ್ನು ಬೇರೆಯವರಿಂದ ಸುಕೇಶ್ ಅಂತ ಕೊಂಡು ಹೇಳಿ, ಅವರಿಗೆ ಬಂದಿದ್ದೆ ಅಂತ ಕೊಂಡು ಹೇಳಿ ಇದು ಮಾಡಿರುವಂಥ ಎನ್ ಆರ್ ಉಡುಪ ಅಂತ ಕೊಂಡು ಹೇಳಿ ಅಲ್ಲಿ ಮ್ಯಾನೇಜರ್ ಆಗಿದ್ದರು ಅವರು ನನ್ನ ಮೇಲೆ ಮಾಡಿರುವಂಥ ಕೇಸ್ ಈಗ ಅದು ಉಂಟು, ಅಪೀಲ್ನಲ್ಲಿ ಉಂಟು. ಈಗ ಶಾಶ್ವತ ತಡೆಯಾಜ್ಞೆ ಯಾವುದು ಉಂಟು ಈಗ ಅದು ಕೂಡ ಅದು ಕೂಡ ಈಗ ಅಪೀಲ್ನಲ್ಲಿ ಉಂಟು. ಇನ್ನೀಗ ಎಕ್ಸಿಕ್ಯೂಷನ್ ಐದು ಕೇಸ್ ಉಂಟು ಈಗ ಮಾಡಿದ್ದಾರೆ. ಈಗ ಅದೇ ಈಗ ನಾವು ಫೈಟ್ ಮಾಡ್ತೇವೆ, ನಮ್ಮ ಮೇಲಿನ ಕೇಸ್ಗಳನ್ನು ನಾವು ಫೈಟ್ ಮಾಡ್ತೇವೆ. ಅವರ ಮೇಲೆ ಕೇಸ್ಗಳು ಇಲ್ಲಿವರೆಗೆ ನಾವೀಗ ನಾವು ಪಟ್ಟಿ ಮಾಡಿದ ಪ್ರಕಾರ ಸಾಧಾರಣ ಅವರ ಮೇಲೆ ನಾವು ಸಿವಿಲ್ ಕೇಸ್ ಹಾಕಿರುವಂಥದ್ದು ಸಾಧಾರಣ ಅರವತ್ತು ಎಪ್ಪತ್ತು ಇರ್ಬೋದು. ಕ್ರಿಮಿನಲ್ ಕೇಸುಗಳನ್ನು ಮಾಡಿರುವಂಥದ್ದು ಏಳೆಂಟು ಏಳೆಂಟರಷ್ಟು.
ಈಗ ಎಲ್ಲ ಕೇಸ್ಗಳು ಚಾಲ್ತಿಯಲ್ಲಿದೆ ಈಗ.
ಕೆಲವು ಚಾಲ್ತಿಯಲ್ಲಿಲ್ಲ, ಹೆಚ್ಚಿಂದು ಚಾಲ್ತಿಯಲ್ಲಿದೆ. ಒಂದು ಮೇಲ್ಮನೆ ಮೇಲೆ ಇದೆ.
ಸೊ ಇವು ಈ ಟೆಕ್ನಿಕ್ಯಾಲಿಟಿನ ಬಳಸ್ಕೊಂಡು ಇವರು ವಿಳಂಬ ಧೋರಣೆ ಈ ಥರದ್ದೆಲ್ಲ ಮಾಡ್ತಾರೆ.
ಹೌದು, ಹಾಗೆ ಹಾಗೆ ಮೇಲ್ಮನೆ ಮೇಲೆಲ್ಲಿದೆ, ಬಾಕಿದೆಲ್ಲ ಮಾಡ್ತಾರೆ, ಅದೇ ಅದನ್ನೆಲ್ಲ ಮಾಡ್ತಾರೆ ಅವರು. ಅವರೇ ಈಗ ಒಂದು ಇದೇ ಸಂತೋಷ್ರವರೇ ಹೇಳ್ತಾರೆ, ಕೋರ್ಟ್ಗಳಲ್ಲಿ ನ್ಯಾಯ ಸಿಕ್ಕಿದ್ರೆ ಧರ್ಮಸ್ಥಳಕ್ಕೆ ಹೋಗಿ ಅಂತ ಕೊಂಡು ಹೇಳಿ. ಹೆಗ್ಗಡೆ ಅವರು ಯಾವ ರೀತಿಯಲ್ಲಿ ಧರ್ಮೋದ್ಯಮಿ, ಧರ್ಮವನ್ನು ವ್ಯಾಪಾರಕ್ಕಾಗಿ ಬಳಸ್ತಾರೆ, ಅದರ ಬಗ್ಗೆ ಅವರಿಗೆ ಕಿಂಚಿತ್ತೂ ಕೂಡ ಪಾಪ ಪ್ರಜ್ಞೆ ಇಲ್ಲ ಎನ್ನುವುದಕ್ಕೆ ಇನ್ನೊಂದು ಮುಖ್ಯವಾದ ಉದಾಹರಣೆ, ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದೇವರ ದರ್ಶನಕ್ಕೆ ಬರುವಂತಹ ಭಕ್ತರಿಗಾಗಿ ಒಂದು ಹೂದೋಟ ಮತ್ತು ಪ್ರಕೃತಿ ಚಿಕಿತ್ಸಾಲಯ, ಹೂದೋಟ ಮತ್ತು ಮೃಗಾಲಯ ನಿರ್ಮಾಣ ಮಾಡಲಿಕ್ಕೆ ಅಂತ ಕೊಂಡು ಹೇಳಿ ಸರ್ಕಾರಕ್ಕೆ ಶಾಂತಿವನ ಟ್ರಸ್ಟ್ನ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ತಾರೆ. ಅವರಿಗೆ ಆ ಉದ್ದೇಶಕ್ಕಾಗಿ ಹದಿನಾರು ಹದಿನಾಲ್ಕು ಎಕರೆ ಅರವತ್ತೈದು ಸೆಂಟ್ಸು ಭೂಮಿ ಮಂಜೂರಾಗ್ತದೆ. ಅದು ಎಲ್ಲಿ ಅಂತ ಹೇಳಿದರೆ, ಮೊನ್ನೆ ಸೌಜನ್ಯ ಒಂದು ಕೊಲೆ ಪ್ರಕರಣ ಏನಾಯಿತೋ ಅಲ್ಲಿಯೇ ಈ ಒಂದು ಭೂಮಿ ಅವರಿಗೆ ಮಂಜೂರಾಗಿರುವಂಥದ್ದು. ಇದು ಅವರಿಗೆ ಮಂಜೂರಾತಿ ಆಗಿರುವಂಥ ಆದೇಶ. ಇದರಲ್ಲಿ ಸ್ಪಷ್ಟವಾಗಿ ಹೂದೋಟ ಮತ್ತು ಮೃಗಾಲಯಕ್ಕೆ ಅಂತ ಹೇಳಿದೆ. ಇವರು ಏನು ಮಾಡಿದರು ಅಂತ ಹೇಳಿದ್ರೆ, ಅದನ್ನು ಆ ಮಂಜೂರಾತಿಯ ಉದ್ದೇಶವನ್ನೇ ಹೊಡೆದು ಹಾಕಿ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಮತ್ತು ನಿವೃತ್ತ ಅಧಿಕಾರಿಗಳ ವಿಶ್ರಾಂತಿ ಗೃಹಕ್ಕೆ ಅಂತ ಮಾಡಿದರು.
ಕೊನೆಗೆ ಈಗ ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇದೆ, ಅದು ಶ್ರೀಮಂತರಿಗಾಗಿ ಇರುವಂತಹ ಕೋಟಿಗಟ್ಟಲೆ ಆದಾಯ ತರುವಂಥ ಒಂದು ಉದ್ಯಮ ಆಗಿದೆ. ಅದರ ಬಗ್ಗೆ ನಾವು ದೂರು ಕೊಟ್ಟೆವು. ದೂರಿದ್ದು ತನಿಖೆ ಆಯಿತು. ಪುತ್ತೂರಿನ ಎ ಸಿ ಅವರು ತನಿಖೆ ಮಾಡಿ ಅದನ್ನು ಕಾನೂನಿನ ಷರತ್ತದ ಉಲ್ಲಂಘನೆ ಆಗಿದೆ, ಅದನ್ನು ರದ್ದು ಮಾಡಬೇಕಂತಕೊಂಡು ಹೇಳಿ ಶಿಫಾರಸನ್ನು ಮಾಡಿದರು ಡಿ ಸಿಗೆ. ಆದರೆ ರವಿಕುಮಾರ್ ಅಂತ ಒಬ್ಬರು ಡಿ ಸಿ ಇದೇ ಮಾರ್ಚ್ ತಿಂಗಳ ಹೊತ್ತಿಗೆ ಒಂದು ಆದೇಶವನ್ನು ಮಾಡ್ತಾರೆ. ಯಾವುದೇ ಆದೇ ಇದು ಷರತ್ತುಗಳ ಉಲ್ಲಂಘನೆ ಆಗಿಲ್ಲ, ಅಲ್ಲಿ ಒಳ್ಳೆಯ ರೀತಿಯಲ್ಲಿ ಬೇರೆ ಬೇರೆ ಮಧ್ಯವರ್ಜನ ಶಿಬಿರ ಬಾಕಿದ್ದೆಲ್ಲ ಆಗ್ತಾ ಇದೆ ಅಂತಕೊಂಡು ಅಸಂಬದ್ಧವಾದ ಒಂದು ಆದೇಶವನ್ನು ಅದರಲ್ಲಿ ಅವರು ಮಾಡ್ತಾರೆ. ಅದು ಆದೇಶ ಇಲ್ಲಿದೆ. ಅಲ್ಲಿ ಕ್ಷಯರೋಗ ಆಸ್ಪತ್ರೆ ಇದೆ ಅಂತೆ, ಕ್ಷಯರೋಗಕ್ಕೆ ಅಲ್ಲಿ ಆಸ್ಪತ್ರೆಯಲ್ಲಿ ಏನೂ ಇಲ್ಲ, ಇದು ಅವರು ಬರೆದಿರುವಂಥದ್ದು. ಒಟ್ಟಿನಲ್ಲಿ ಅದನ್ನು ಅವರು ಎತ್ತಿ ಹಿಡಿತಾರೆ ಆದೇಶವನ್ನು. ಪ್ರಕೃತಿ ಚಿಕಿತ್ಸಾಲಯದ್ದು ಅಲ್ಲಿ ಮಾಡಿರೋದು ಆ ಅನುದಾನದ ಷರತ್ತುಗಳ ಉಲ್ಲಂಘನೆ ಅಂತ ಎ ಸಿ ಕೊಟ್ಟ ರಿಪೋರ್ಟನ್ನು ಮೆನ್ಷನ್ ಕೂಡ ಮಾಡೋದಿಲ್ಲ, ಮೆನ್ಷನ್ನೇ ಮಾಡೋದಿಲ್ಲ. ಸೊ ಇದು ಹೆಗ್ಗಡೆ ಅವರು ಯಾವ ರೀತಿಯಲ್ಲಿ ತನ್ನ ಲಾಭಕ್ಕೋಸ್ಕರವಾಗಿ ಭೂಮಿಯನ್ನು ಕಬಳಿಸ್ತಾರೆ ಮತ್ತು ಅಲ್ಲಿ ಉದ್ಯಮಗಳನ್ನು ಮಾಡ್ತಾರೆ ಎನ್ನುವಂಥದ್ದಕ್ಕೊಂದು ಒಂದು ಮುಖ್ಯವಾದ ಒಂದು ಉದಾಹರಣೆ ಹೇಳ ಹೇಳಿ ಇರುವಂಥದ್ದು. ಹಾಗೆಯೇ ಭೂಮಿಯನ್ನು ಅವರು ದೇವಸ್ಥಾನದ್ದು ತನ್ನ ಕುಟುಂಬಕ್ಕೆ ಮಾಡಿಕೊಂಡಾದ ನಂತರ ಅದರಲ್ಲಿ ಅದರಲ್ಲಿ ಮತ್ತೊಂದು ಹಗರಣ ಇದೆ. ಹಗರಣದೊಳಗೆ ಹಗರಣ ಇದ್ದ ಹಾಗೆ. ಅಂದರೆ ಆ ಭೂಮಿ ಅವರು ಡಿಕ್ಲರೇಷನ್ ಕೊಡಬೇಕಾದ್ರೆ, ಘೋಷಣಾ ಪತ್ರ ಕೊಡಬೇಕಾದ್ರೆ ಅದು ಅವರ ಕುಟುಂಬದ ಆಸ್ತಿ ಅಂತ ಕೊಟ್ಟರು. ಕೊಟ್ಟಾದ ನಂತರ ಅದರ ತನಿಖೆಗಳನ್ನೆಲ್ಲ ಮಾಡಿ ಆದ ನಂತರ ಆಗಿನ ಭೂನ್ಯಾಯ ಮಂಡಳಿ ಬೆಳ್ತಂಗಡಿ ಅವರು ಒಂದು ಕರಡು ಆದೇಶವನ್ನು ತಯಾರು ಮಾಡ್ತಾರೆ. ಇದು ಆಗಿನ ಭೂನ್ಯಾಯ ಮಂಡಳಿ ತಯಾರು ಮಾಡಿರುವಂಥ ಕರಡು ಆದೇಶ. ಈ ಕರಡು ಆದೇಶದಲ್ಲಿ ಸ್ಪಷ್ಟವಾಗಿ ಏಳ್ನೂರ ಐವತ್ತ ಎರಡು ಎಕರೆ ಭೂಮಿ, ಐವತ್ತೆಂಟು ಭೂಮಿ ಸರ್ಕಾರಕ್ಕೆ ವಿಹಿತಗೊಳಿಸುವುದು ಅಂತ ಇದೆ. ಏಳ್ನೂರ ಐವತ್ತೆಂಟು ಎಕರೆ ಭೂಮಿ ಅಂದರೆ ಒಬ್ಬರಿಗೆ ಐವತ್ನಾಲ್ಕು ಎಕರೆ ಪ್ರಕಾರ ನಾಲ್ಕು ಮಂದಿಗೆ ಇನ್ನೂರ ಹನ್ನೆರಡು ಎಕರೆ ಭೂಮಿ ಇಟ್ಟುಕೊಂಡು ಬಾಕಿ ಸರ್ಕಾರಕ್ಕೆ ವಿಹಿತ ಅಂತ ಹಾಗೆ. ಇದು ತೊಂಬತ್ತೆರಡರ ಅಂದಾಜಿಗೆ. ಆಗ ಆಮೇಲೆ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ ಪರಿಷ್ಕೃತ ಘೋಷಣಾ ಪತ್ರ ಕೊಟ್ಟರು. ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಪರಿಷ್ಕೃತ ಘೋಷಣಾ ಪತ್ರ ಕೊಟ್ಟು ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ ಈ ಎಲ್ಲ ಭೂಮಿಗಳು ಕೂಡ ಕನ್ವರ್ಟೆಡ್, ಡೀಮ್ಡ್ ಕನ್ವರ್ಟೆಡ್ ಅಂತ ಇಟ್ಕೊಂಡು ಹೇಳಿ ರಸ್ತೆಗಳು ಅಂತ ಹೇಳಿ ಹೇಳಿ ಮಾಡಿದ್ರು. ಇದೆಲ್ಲ ಪರಿಷ್ಕೃತ ಆದೇಶದಲ್ಲಿರುವಂಥದ್ದು. ಐನೂರ ತೊಂಬತ್ತೇನ ಸರ್ವೆ ನಂಬರ್ಗಳಲ್ಲಿ ಅದರಲ್ಲೆಲ್ಲ ಇರುವುದೆಲ್ಲವೂ ಕೂಡ ಕಟ್ಟಡಗಳು, ರಸ್ತೆ ಮತ್ತು ಭೂ ಕೃಷಿ ಭೂಮಿಗೆ ಉಪಯೋಗ ಇಲ್ಲದ ಭೂಮಿ ಅಂತ ಹೇಳಿ ಮಾಡಿ ಮ್ಯಾನ್ಪುಲೇಟ್ ಮಾಡಿ ಆಗಿನ ಎ ಸಿ ಸುಂದರ್ ಭಟ್ ಅಂತ ಕೊಂಡಿದ್ದರು, ಅವರ ಮುಖಾಂತರ ಅದನ್ನು ಅವರಿಗೆ ಮಾಡಿಕೊಟ್ರು. ಈಗ ಎ ಸಿ ಮೇಲೆ ಸಹ ನಾವು ಲೋಕಾಯುಕ್ತಕ್ಕೆ ದೂರನ್ನು ಸಲ್ಲಿಸಿದ್ದೇವೆ, ಅದು ವಿಚಾರಣೆಯ ಹಂತಕ್ಕೆ ಬರ್ತಾ ಇದೆ. ಬಟ್ ಅವರು ಹೇಗೆ ಅದನ್ನು ಸುಳ್ಳು ಹೇಳೋದ್ರಲ್ಲಿ ಮತ್ತು ಡಾಕ್ಯುಮೆಂಟ್ ಮ್ಯಾನ್ಪುಲೇಟ್ ಮಾಡೋದ್ರಲ್ಲಿ ಹೇಗೆ ನಿಸ್ಸೀಮರು ಎನ್ನುವಂಥದ್ದಕ್ಕೆ ಅದು ಒಂದು ಸ್ಪಷ್ಟವಾದ ದಾಖಲೆ ಇರುವಂಥದ್ದು. ಗ್ರ್ಯಾಚ್ಯುಟಿದಲ್ಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಆ ಗ್ರ್ಯಾಚ್ಯುಟಿದ್ದು ಯಾರಿಗೂ ಕೂಡ ಅದು ಅವರು ಗ್ರ್ಯಾಚ್ಯುಟಿಯನ್ನು ಕೊಡ್ತಾನೆ ಇರಲಿಲ್ಲ. ಆ ಗ್ರ್ಯಾಚ್ಯುಟಿ ಇದ್ದಕ್ಕೆ ನಾವು ರಂಜನ್ ರಾವ್ ಯಡೂರು ಅಪ್ಲೈ ಮಾಡಿದ್ದ ನಂತರ, ದೂರು ಕೊಟ್ಟ ನಂತರ ಆಮೇಲೆ ಅವರು ಈ ಪ್ರಕಾರದಲ್ಲಿ ಎಲ್ಲ ಗ್ರ್ಯಾಚ್ಯುಟಿ ಇದ್ದು, ಶಾಂತಿವನ ಟ್ರಸ್ಟ್ ಇದ್ದು, S K D R D P ಇದ್ದು, ಮತ್ತು S D M education trust ಇದ್ದು, S K D R D P B C trust ಇದ್ದು, ಇದೆಲ್ಲವನ್ನು ಕೂಡ ರಿಜಿಸ್ಟರ್ ಮಾಡಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೊಂದನೇ ಜನವರಿಯಲ್ಲಿ. ಇಲ್ಲಿ ಅಲ್ಲಿಯವರೆಗೆ ಕೂಡ ಎಲ್ಲ ಗ್ರ್ಯಾಚ್ಯುಟಿಯನ್ನು ಕೊಡದೆ ಅವರಿಗೆಲ್ಲರಿಗೂ ಕೂಡ ಮೋಸವನ್ನು, ವಂಚನೆಯನ್ನು ಮಾಡಿದ್ದಾರೆ. ಇವರೆಲ್ಲ ಭಾರಿ ಕಾರ್ಮಿಕರಿಗೆ ಭಾರಿ ಸೇವೆ ಮಾಡ್ತಾರೆ, ಅವರಿಗೆಲ್ಲ ಆತ್ಮೀಯವಾಗಿ ನೋಡ್ತಾರೆ ಅಂತಕೊಂಡು ಹೇಳುವಂಥದ್ದೆಲ್ಲ ಬೊಗಳೆ, ಎಲ್ಲ ಅವರ ಕಾರ್ಮಿಕ ದ್ರೋಹಿ. ಬೆಳ್ತಂಗಡಿಯಲ್ಲಿ ಸಮಾಜ ಮಂದಿರ ಒಂದು ಅಕ್ರಮವಾಗಿ ಅವರು ದೂಡಿ ಹಾಕಿ ಅಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಿದ್ದಾರೆ. ಅದರ ಬಗ್ಗೆ ನಾವು ದೂರನ್ನು ಕೊಟ್ಟಿದ್ದೆವು. ಸರ್ಕಾರಿ ಭೂಮಿ ಕೂಡ ಅಲ್ಲಿ ಅತಿಕ್ರಮಣ ಆಗಿದೆ, ಅದು ಕೂಡ ತನಿಖೆಯಲ್ಲಿದೆ. ಕೊನೆಗೆ ಈಗ ಹೊಸೊಬ್ಬರು ಡಿ ಸಿ ಒಬ್ಬರು ಬಂದಿದ್ದವರು, ಹಿಂದಿನ ಡಿ ಸಿ ರವಿಕುಮಾರ್ ಅಂತ, ಅವರು ಅದನ್ನು ಹಿಂದಿನ ಡಿ ಸಿ ಅವರು ಸ್ಟೇ ಕೊಟ್ಟಿದ್ದರು, ಅಲ್ಲಿ ಫರ್ದರ್ ಯಾವುದೇ ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ, ವಿಚಾರಣೆ ಆಗಬೇಕಂತ. ಅದಾದರೆ ಹಾಗೆ ಮುಂದುವರಿತಾ ಬಂತು. ಈಗ ಮೊನ್ನೆ ಇತ್ತೀಚೆಗೆ ರವಿಯವರು ಒಂದು ಆರ್ಡ್ರನ್ನು ಮಾಡ್ತಾರೆ. ಅದು ಬಹಳ ಇಂಟ್ರೆಸ್ಟಿಂಗ್ ಅಂತ ಹೇಳಿದರೆ, ಅದರಲ್ಲಿ ಆ ಒಂದು ಸ್ಟೇಯನ್ನು ವೆಕೇಟ್ ಮಾಡಿ ಆ ಒಂದು ಸಮಾಜ ಮಂದಿರ ಒಂದು ಇಲ್ಲೀಗಲ್ ಆಗಿ, ಕಲ್ಯಾಣ ಮಂಟಪವನ್ನು ಇಲ್ಲೀಗಲ್ ಆಗಿ ಅದರ ಪಕ್ಕದಲ್ಲಿ ಕಟ್ಟುವಂಥದ್ದನ್ನು ಕಟ್ಟಲಿಕ್ಕೆ ಅವಕಾಶವನ್ನು ಕೊಟ್ಟು ಕಲ್ಯಾಣ ಮಂಟಪ ರಚನೆ ಆಗಿದೆ. ಇನ್ನೊಂದು ಅಲ್ಲಿ ಸ್ಟ್ರಕ್ಚರನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅದನ್ನು ರಚನೆ ಮಾಡಲಿಕ್ಕೆ ಅವರು ಅವಕಾಶವನ್ನು ಕೊಟ್ಟು ಆರ್ಡರ್ನಲ್ಲಿ ಅದರ ಒಟ್ಟಿಗೆ ಅವರು ಹೇಳಿರುವಂಥದ್ದು ಹೇಗೆ ಅವರು ಈ ಅಧಿಕಾರಿಗಳನ್ನು, ಎಲ್ಲ ಅಧಿಕಾರಿಗಳನ್ನಲ್ಲ, ಕೆಲವು ಅಧಿಕಾರಿಗಳನ್ನು ಹೇಗೆ ಅವರು ಬಗ್ಗಿಸ್ಲಿಕ್ಕೆ ಆಗ್ತದೆ, ದಾಕ್ಷಿಣ್ಯಕ್ಕೆ ಒಳಪಡಿಸ್ಲಿಕ್ಕೆ ಆಗ್ತದೆ ಅಥವಾ ದ ಭ್ರಷ್ಟಾಚಾರ ಮಾಡಿ ಮಾಡಲಿಕ್ಕೆ ಆಗ್ತದೆ ಅನ್ನೋಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಯಾಕಂತ ಹೇಳಿದ್ರೆ ಈ ಡಿ ಸಿ ಬರೆದಿರುವಂಥ ಆರ್ಡರ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ಡಿ ಸಿ ಕೋರ್ಟ್ನಲ್ಲಿ ಅನಂತರ ದೂರುದಾರರಾದ ರಂಜನ್ ರಾವ್ ಯಡೂರು ಮತ್ತು ಸೋಮನಾಥ್ ನಾಯಕರ ಮಧ್ಯೆ ನಾಯಕತ್ವದ ಬಗ್ಗೆ ಅಸಮಾಧಾನ. ದೇವರೇ, ಇಂಥದ್ದೊಂದು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಎಷ್ಟು ನಮ್ಮ ಸಂಘಟನೆಯಲ್ಲಿ ಒಗ್ಗಟ್ಟಾಗಿದ್ದೇವೆ ಅಂತೇಳಿ ಅದನ್ನು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ನಾವು ಒಟ್ಟಾಗಿರುವಂಥದ್ದು ಅದನ್ನು ಹೇಳಿದೆ. ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಗಾಧವಾದ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿಯನ್ನು ಸಹಿಸದ ಸಮಾಜ ವಿರೋಧಿ, ಧರ್ಮ ವಿರೋಧಿ, ರಾಷ್ಟ್ರ ವಿರೋಧಿ ಶಕ್ತಿಗಳ ಸುಸಂಘಟಿತ ಪ್ರತಿರೋಧವನ್ನು ರೂಪಿಸಿ ಈ ಅಗಾಧ ಪ್ರಮಾಣದ ಕಾನೂನು ಸಮರಗಳನ್ನು ಹುಟ್ಟಿಹಾಕಿ ಧರ್ಮಸ್ಥಳದ ಅಭಿವೃದ್ಧಿಗೆ ತಡೆಯನ್ನುಂಟು ಮಾಡಿರುವ ಅನೇಕ ಪ್ರಕರಣಗಳಲ್ಲಿ ಇದು ಒಂದಾಗಿರುವುದಾಗಿ ಕಂಡುಬರುತ್ತದೆ.
ಅಂದರೆ ನಾವು ಸಮಾಜ ವಿರೋಧಿಗಳು, ದೇಶ ವಿರೋಧಿಗಳು, ರಾಷ್ಟ್ರ ವಿರೋಧಿಗಳು, ಧರ್ಮ ವಿರೋಧಿಗಳು ಅಂತ ಕೊಂಡು ಹೇಳಿ ಒಬ್ಬರು ಡಿ ಸಿ ನಿಮ್ಮ ನಿಮ್ಮ ಆರ್ಡರ್ನಲ್ಲಿ ನಿಮಗೆ ನಿಮಗೆ ಇದಕ್ಕೆ ಅಂತ ನಿಮ್ಮ ಹತ್ರ ಯಾವ ಆಧಾರದಲ್ಲಿ ಉಂಟು? ಮತ್ತು ಅಗಾಧವಾದ ಇದನ್ನು ಹುಟ್ಟು ಹಾಕಿ ಅಂತ ಹೇಳ್ತೀರಿ. ನಾವು ಹುಟ್ಟು ಹಾಕಿದ್ದು ಯಾವುದರ ಆಧಾರದ ಮೇಲೆ? ದಾಖಲೆಗಳ ಆಧಾರದ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು ಹೌದೋ ಅಲ್ಲ ಅಂತ ನಿಮಗೆ ವಿಮರ್ಶೆ ಮಾಡಲಿಕ್ಕೆ ಹೆಗಡೆಯವರೇ ಎಲ್ಲ ಸರಿ ಅಂತ ಹೇಳಲಿಕ್ಕೆಲ್ಲ ನೀವು ಆ ಸ್ಥಾನದಲ್ಲಿ ಕೂತಿರುವಂಥದ್ದು, ಇದನ್ನು ವಿಮರ್ಶೆ ಮಾಡಬೇಕಂತ ಹೇಳುವಂಥದ್ದು. ಹಾಗೆ ಈಗ ಇದಕ್ಕೆ ನಾವು ಹೈಕೋರ್ಟಿಗೆ ಹೋಗ್ತೇವೆ, ಈ ಡಿ ಸಿ ಮೇಲೆ ಸ್ಟ್ರಿಕ್ಚರ್ಸ್ ಬರುವಂಥ ಸಾಧ್ಯತೆಗಳು ಸಹ ಇರ್ತದೆ. ಅದನ್ನು ಹೇಳಲಿಕ್ಕೆ ಕಾರಣ ಅಂತ ಹೇಳಿದರೆ, ಇದನ್ನು ಯಾವ ರೀತಿಯಲ್ಲಿ ಅವರು ಈ ಈ ಮ್ಯಾನ್ಪುಲೇಟ್ ಮಾಡಿಕೊಂಡು ಅಥವಾ ಭ್ರಷ್ಟಾಚಾರ ಮಾಡಿಕೊಂಡು ಅಥವಾ ಒತ್ತಡವನ್ನು ತಂದು ಮಾಡಿಕೊಂಡು ಅವರಿಗೆ ಪರವಾಗಿ ಆರ್ಡರ್ ತರ್ತಾರೆ ಎಂಬುದು ಕಾರಣಕ್ಕೆ ಅದು ಸರಿ ಇರ್ತದೆ ಅಂತಂತೇನಲ್ಲ ಅಂತ. ಅದಕ್ಕೆ ನಾವು ಹೇಳುವಂಥ ಜನತಾ ನ್ಯಾಯಾಲಯದ ಮುಂದೆ ಅಂತ. ನೀವು ಜನತಾ ನ್ಯಾಯಾಲಯದ ಮುಂದೆ ಬನ್ನಿ. ಜನತಾ ನ್ಯಾಯಾಲಯದಲ್ಲಿ ಬಂದಾಗ ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳಿಕ್ಕೆ ಜನರಿಗೆ ಕಾನೂನಿನ ಜ್ಞಾನ ಬೇಕಂತೇನಿಲ್ಲ. ಜನತಾ ನ್ಯಾಯಾಲಯಕ್ಕೆ ಬನ್ನಿ ಅಂತ. ಈ ಜನತಾ ನ್ಯಾಯಾಲಯಕ್ಕೆ ಬರಬೇಕಂತ ಹೇಳುವಂಥದ್ದು ಈ ಪುಸ್ತಕವನ್ನು ಹಾಗೂ ಈ ನೂರು ಪ್ರಶ್ನೆಗಳ ಒಂದು ಪುಸ್ತಕವನ್ನು ಸಾರ್ವಜನಿಕ ವ್ಯಕ್ತಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ಅವರ ಅಕ್ರಮಗಳ ಕುರಿತು ನೂರು ಪ್ರಶ್ನೆಗಳು ಅಂತ ಕೊಂಡು ಹೇಳಿ, ಇದರಲ್ಲೆಲ್ಲ ಇರುವುದು ಅವರ ಅಕ್ರಮಗಳ ಬಗ್ಗೆ. ಇದರ ಬಗ್ಗೆ ನಾವು ಬೈ ರಿಜಿಸ್ಟರ್ಡ್ ಪೋಸ್ಟ್ ಅವರಿಗೆ ಕಳಿಸಿದ್ದೇವೆ. ಮೇ ತಿಂಗಳಲ್ಲಿ ಇದನ್ನು ಕಳಿಸಿದ್ದೇವೆ, ಆಗಸ್ಟ್ ತಿಂಗಳಲ್ಲಿ ಅದನ್ನು ಕಳಿಸಿದ್ದೇವೆ. ರಿಜಿಸ್ಟರ್ಡ್ ಕಳಿಸಿದ್ದವರಿಗೆ ಅಕ್ನಾಲಜ್ಮೆಂಟ್ ಕೂಡ ಬಂದಿದೆ. ನಾವು ಅವರಿಗೆ ಕೇಳಿರುವಂಥದ್ದು ಅಷ್ಟೇ, ನಾವು ದಾಖಲೆಗಳನ್ನು ನಿಮ್ಮ ಎದುರಿಗೆ ಇಡ್ತಾ ಇದ್ದೇವೆ, ನೀವು ನಾವು ಹೇಳಿದ್ದು ಸುಳ್ಳು ಅಂತ ನೀವು ಪ್ರೂವ್ ಮಾಡಿ.